ಮನೆ ಪತ್ತೆ ಮಾಡಿದ್ರ?
ಹ್ಞೂ ಅಯ್ಯೋ ಕೇಳ್ಕೊಂಡು ಕೇಳ್ಕೊಂಡು ಕೇಳ್ಕೊ ಹೋದ ಲಾರಿ ಡ್ರೈವರು ಬೈರ ಬೈರ ಎಲ್ಲಿಯವ್ರ ಮನೆ ಬೈರಣ್ಣವ್ರ ಮನೆ ಅಂತ. ಆಗ ತೋರಿಸ್ಕೊಟ್ರು. ಏನು ಹೊಲ್ತ ಹೋಗನ್ ಮರಿಯೋ ಹೊಲ್ತವಿರೋದವರು. ಅಯ್ಯೋ ನಡ್ದು ಬಸ್ ಸ್ಟ್ಯಾಂಡ್ ಊರೊಳಗೆ ಇಳ್ದು ನಡ್ಕೊಂಡು ಹೋಗೋದಕ್ಕೆ ಸಾಕಾದಂಗೆ ಆಯಿತು.
ಓ ದೂರ ವಂಗಾರೆ?
ಹ್ಞೂ ದೂರ.
ವಂಗಾರೆ ನಾನು ಬರ್ದೋದೇ ಸರಿ ಆಯಿತು.
ಅಯ್ಯ ಬರ್ಬೇಕಾಗಿತ್ತು ನೀವು ಓಸಿ ಪ್ರೀತಿ ಮಾಡರ್ರಿ, ಗಂಡು ಇರ್ತೀವಿ ಆ ಪಾಟಿ ಪ್ರೀತಿ ಮಾಡಿದ್ರು. ಹಂಗುವೆ ಏನು ಊಟ ಮಾಡೋದು ಗೊತ್ತಿಲ್ಲ ಗುರಿಲ್ ಜಾಗದಲ್ಲಿ ಅನ್ಕೊಂಡು ನಾವೇ ಊಟ ಮಾಡ್ಕೊಬಂದು ಬೆಳಕಂದ್ರವ ಬೆಳಕಂದ್ರವ ತಂದ್ವ. ಏ ಮಾರು ಬಿಡ್ನಿಲ್ಲ. ಹೋಗಿ ಅಷ್ಟೊತ್ತಿಗೆ ತರಕಾರಿ ತಗೊಬಂದ ತಂದು ಒಂದೇ ಹೆಸ್ರು ಮಾಡಿ ಹಪ್ಳ ಎಣ್ಗಾಕಿ ಬೋಂಡ ಮಾಡಿ ಅಷ್ಟು ಬಿರ್ನೆ ಎಲ್ಲನೂ ಮಾಡಿ ಪಾಪ ಊಟಕ್ಕೆ ಕಳ್ಸಿದ್ರು. ಏನು ಬೇಡ ಬೇಡ ಅಂದರು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅಷ್ಟು ಪ್ರೀತಿ ಮಾಡಿ ಕಳ್ಸಿದ್ರು ಮಾತ್ರ. ಅಯ್ಯೋ ನೀನು ಬಂದಿರೋದು ಎಷ್ಟು ಸಂತೋಷ ಪಟ್ಕೊತಿದ್ರು.
ಓ ಬಿಡು ಹಂಗಾರೆ, ಪಾಪ ಹೆಂಗೋ ಹಂಗಾರೆ ಬಾವನ್ಸ್ ಕಳ್ಸಿದ್ರು.
ಹ್ಞೂ ಅಚ್ಚುಕಟ್ಟಾಗಿ ಬಾವನ್ಸ್ ಕಳ್ಸಿದ್ರು ಕಣ್ಮರೆ, ಏನಿಲ್ಲ ಅಚ್ಚುಕಟ್ಟಾಗಿ ಒಸಿ ಚೆನ್ನಾಗಿ ಬಾವನ್ಸಿ ಕಳಿಸ್ತಿಲ್ಲ. ಆಮೇಲೆ ಹಂಗುವೆ ಕಾಸು ಕೊಡಕ್ಕೆ ಹೋದೆ, ಏನಾರು ತಗೊಳ್ಳಿ ಅಂದ್ಬಿಟ್ಟು ಪಾಪ ಈಗ ಹೆಂಗೋ ಮಗುವಿನ ಹೆಂಗೋ ಒಯ್ಯ ಕರ್ಕ ಬಂದಿದ್ರೆ ಸರಿ ಆಯ್ತು. ಏ ಎತ್ತಗಾರ ಮಾರ್ಗೀರ್ ಹಾಕ್ಬಿಟ್ಟಿದ್ರೆ ಏನು ಮಾಡಬೇಕು? ಅದಕ್ಕೆ ಬೇರೆ ಯತ್ನೆ ಮಾಡ್ಕೊಂಡು ಹೋಗಿ ದುಡ್ಡು ಕೊಡೋದಂತಾನೆ ಹೋಗಿದ್ದು. ಕೊಡಕ್ಕೆ ಹೋದೆ, ಏನು ಮಾಡಿದ್ರು ಇಸ್ಕೊಂಡಿವಲ್ಲ, ಬೇಡಮ್ಮ ಬೇಡ ನಮಗೆ, ನಾವೇನು ದುಡ್ಡುಗೋಸ್ಕರ ಇದು ಮಾಡಿದ್ವಾ, ಬೇಡ ಬೇಡ ಅಂತ ಬಿಲ್ಕುಲ್ ಬೇಡ ಅಂದ್ಬಿಡ್ತಲ್ಲ ಒಯ್ಯ ಮುಟ್ನಿಲ್ಲ ಪಾಪ.
ಏ ಭಾಳ ಒಳ್ಳೆ ಮನ್ಸಕಲೇ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಮನ್ಸ. ಬರೋಕೆ ಬಿಟ್ಟು ಬರ್ಬೇಕಾಗಿತ್ತು.
ಹ್ಞೂ ಹಂಗನ್ಬಿಟ್ಟು ಬಂದೆ, ಹಂಗಂದೆ ಹಂಗಂದೆ ಬನ್ನಿ ಬನ್ರಪ್ಪ ಅಂದ್ಬಿಟ್ಟು ಹೇಳಿನಿ. ಬತ್ತೀವಿ ಆ ಕಡೆಗೆ ಲಾರಿ ಬಂದರೆ ಬತ್ತೀವಿ ಅಂತ ಅಂತು. ಇತ್ತಾಗೆ ಯಾವ್ದಾರು ಇದ್ದರೆ ಬತ್ತೀವಿ, ಕರ್ಕ ಬತ್ತೀನಿ ನಾನು ಇರ್ತೀನಿ ಬೇಕಾರೆ ಇರ್ಸ್ಕೊಳ್ಳಿರಿ ಒಂದು ದಿವಸ ಅಂತ ಅಂದದೆ. ಪಾಪ ಯಾರು ಇಲ್ವಂತೆ, ಅವನಿಗೂ ಹೋಗುವಪ್ಪ ಇಲ್ಲ ಅವಳಿಗೂ ಹೋಗುವಪ್ಪ ಇಲ್ಲ, ಒಂದು ಮಗನೂ ಇಲ್ಲ ಅನ್ಕೊಂಡು ಏನು ಹತ್ಕೊಂಡು ಚೇ ಹೊಟ್ಟೆ ಉರಿಯೋದು ನನಗಂತವೆ, ಒಸಿ ಹೊಟ್ಟೆ ಉರಿತಿತ್ತಿಲ್ಲ. ಏನು ಗೋಳು ಅಂತ ಅಳ್ತಿತ್ತು. ಬರೀ ಒಂದು ದಿವಸ ಎರಡು ದಿವಸ ಮಗಿನ ಇರ್ಸ್ಕೊಬಿಟ್ಟಿರೋದಕ್ಕೆ ಅಷ್ಟೊಂದು ಹಚ್ಕೊಬಿಟ್ಟು ಕೊಡೋದೇ ಬೇಡ ಅಂತ ಕುಂತಿಲ್ಲಂತ ಕಣ್ಮರಿಯೋ. ಆಗ ಪಾಪ ಒಯ್ಯ ಬುದ್ಧಿ ಹೇಳಿ ನಾವು ಮಕ್ಕಳ ಬೇರೆ ಮಗಿನ ನಾವು ಇಸ್ಕೊಂಡಿರೋದ ಬಿಟ್ಟಾರ, ಆಮೇಲೆ ಟೇಷನ್ ಗೀಸನ್ ಕಂಪ್ಲೇಂಟ್ ಕೊಟ್ಬಿಟ್ರೆ ಏನು ಮಾಡೋದು ಹಂಗೆ ಹಿಂಗೆ ಅಂತ ಏನೇನು ಎದುರಿಸಿ ಆಮೇಲೆ ಮಗಿನ ಕರ್ಕೊ ಬಂದಿದ್ದಂತೆ. ಬೇಡವೇ ಬೇಡ ಕೊಡೋದೇ ಬೇಡ ಅಂತ ಕುಂತಿದ್ದಂತಲ್ಲ, ಅಕಸ್ಮಾತ್ ಏನಾರು ಕೊಡೋದು ಬೇಡ ಅಂದ್ಬಿಟ್ಟು ಅವನುವೇ ಅವಳಂಗೆ ಮನ್ಸು ಬದಲಾಯಿಸ್ಕೊಬಿಟ್ಟು ಇರ್ಸ್ಕೊಬಿಟ್ಟಿದ್ರೆ ಏನು ಗತಿ ಮರೆಯ. ಅಯ್ಯಪ್ಪ ನನಗೆ ನೆನ್ಸ್ಕೊಂಡ್ರೆ ಎದುರ್ಕಾಯ್ತದೆ ಸುಮ್ಮನೆ ಬಿಡವ್ರ. ಆ ಪಾಪ ಅನ್ಯಾಯವಾಗಿ ಸೋಬಾಗೇನು ಭಾಳ ಹಾಳಾದಂಗೆ ಆಗೋದು ಅಲ್ವಾ ಮರೆಯ?
ಇನ್ನೇನು ಮತ್ತೆ? ಓ ಅದೇನು ಸದ್ರುಲೇ ಅವ್ವ ಸುಮ್ಕಿರು. ಹೆಂಗೋ ದೇವ್ರದಿಂದ ಭಗವಂತನ ಹೆಂಗೋ ದೇವ್ರಿಗೆ ಜ್ಞಾನ ಕೊಟ್ಟೆ ಕರ್ಕೊ ಬಂದಾನೆ ಕಣ. ಏ ಯಾವತ್ತು ಪುಕ್ಲಾಟ ಹತ್ಕೊಂಡಾಗ ಆಗ್ಬಿಡ್ತು ನನಗೆ. ನೀನೇನಾರು ಅನ್ಕೋ, ಇವ ಅಮ್ಮ ಬೇರೆಯ ಮಗ ಎಲ್ಲ ಮಗ ಎಲ್ಲ ಅನ್ಕೊಂಡು ಇವ ಅಮ್ಮ ಗಾಬರಿ ಇಡ್ಸುದ್ಲ. ಏನು ಮಾಡನೆ ಅಲ್ಲಿ ಬೇರೆ ಅಂಗಡಿ ದಿಕ್ಕು ಎತ್ಕೊಂಡು ಹೋದ ಅಂತ ಅಂದ್ಬಿಟ್ವಾ. ಅಲ್ಲಿ ಹೋಗಿ ನೋಡ್ತೀನಿ, ಏನು ಮಾಡಬೇಕು ಅಂತ ದಿಗ್ಲೇ ತೋರ್ತಿಲ್ಲ ಕಣ್ಮಿ. ದೇವ್ರದಿಂದ ಹೆಂಗೋ ಭಗವಂತ ಕಂಡ್ಬಿಟ್ಟ, ಇಲ್ಲಾಂದ್ರೆ ಏನು ಗತಿ ಆಗಬೇಕಾಗಿತ್ತು ಅವ್ವ. ಒಳ್ಳೆ ಪುಣ್ಯಾತ್ಮ ಆಗಿರೋದಕ್ಕೆ ಕರ್ಕೊ ಬಂದಾನೆ, ಬೇರೆಯಾಗಿರೋ ಕರ್ಕೊ ಬರ್ತಿತ್ತಿಲ್ಲ ಬಿಡು.
ಅಯ್ಯೋ ಉಂಕನ್ ಮರೆಯ, ಬೇರೆ ಮಾರಾಕಿದ್ರು ಚೆನ್ನಾಗಿತ್ತು ಮಗ, ಯಾರು ತಗೊಳ್ಳೋರು ಮಕ್ಳಿಲ್ದವರು ಯಾರು ಮಾರಾಕ್ ಹೋಗಿದ್ರು ಅವರೇ ಮಡಿಕೊಬಿಟ್ಟಿದ್ರು, ಏನು ಗತಿ ಅವ್ವ. ನೆನ್ಸ್ಕೊಂಡ್ರೆ ಮೈರಮ್ಮ ಎಟ್ಕಾಯ್ತವ ಕಣವ. ಅದಕ್ಕೆ ಬನ್ರವ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ ಪಾಪ. ಬರಾಗ್ಲು ಏನು ಮಕ್ಕವ ದುಃಖ ಕೊಡ್ಸ್ಕೊಂಡು ದುಃಖ ಕೊಡ್ಸ್ಕೊಂಡು ಅಳ್ತಿತ್ತು ಒಟ್ಟೂರಿಯದು ನನಗೆ ಪಾಪ. ಅಯ್ಯೋ ಏನು ಆ ಭಗವಂತ ಅದು ಯಾಕೆ ಒಂದು ಕೊಟ್ಟು ಒಂದು ಕಿತ್ಕೊಂಡನು. ಗಂಡು ಇರ್ತೀವಿ ಮತ್ತು ಒಸಿ ಚೆನ್ನಾಗ ನುನೆ ಆಗಿಲ್ಲ, ಚೆನ್ನಾಗಿ ಅವರೇ ಅವ ಇನ್ನೂ ಚೆನ್ನಾಗಿ ನೋಡ್ಕೊತದೆ ಬೆಣ್ಣ.
ಏನು ತೊಂದರೆ ಇಲ್ಲ, ಅದೇ ಇದೊಂದು ಮಕ್ಕಳಿಲ್ಲ ಅನ್ನೋದೊಂದು ತೊಂದರೆ ಅಷ್ಟೇ.
ಅಯ್ಯೋ ಏನು ಮಾಡೋಕ್ಕಾಗಿಲ್ಲ ಬಿಡ್ಲೆ, ಇನ್ನೇನು ಮಾಡೋಕ್ಕಾಗದು, ಎಲ್ಲವ ಹಣೆ ಬರ್ದಲ್ಲಿ ಬರ್ದಿದ್ನ ಇರ್ತಾ ಇಲ್ಲ, ತಪ್ಪಿಸ್ಕೊಳಕ್ಕಾಗದ ಹೆಂಗಾರ ಅಲ್ಲಿ ತಲೆಗೆಡ್ಸ್ಕೊಳ್ಳೋದು ಬೇಡ. ಯಾರ ಹಣೆಲಿ ಏನೇನು ಆಗಬೇಕು ಬಿಡ್ಬೇಕು ಅಂತ ಭಗವಂತಲ್ಲಿ ಬರ್ದು ಕಳ್ಸಿರ್ತಾನೆ, ನಾವಿಲ್ಲಿ ಬದಲಾವಣೆ ಮಾಡ್ಕೊಳಕ್ಕಾಗದ.
ಅಯ್ಯೋ ಅದು ನಿಜವೇ ಕಣ್ ಹೇಳಿ. ನನಗಂತೀಯೇ ಒಸಿ ಬೇಜಾರಾಗ್ಲಿಲ್ಲ ಕಣ್ಮರೆ, ನೀನು ಏನಾರ ಅನ್ಕೊಬಿಡು, ಒಸಿ ಬೇಜಾರಾಗ್ಲಿಲ್ಲ. ಬೆಣ್ಣು ನೋಡು ಅಟ್ಟೋರ್ದೋಯ್ತು ತಗೆ. ಅದಕ್ಕೆ ತಗ ಬಂದಾಗ ಬನ್ನಿ ಅಂತ ಅಂದೀವ್ನಿ. ನಾಳೆ ಕದೆ ಅಂತಿದ್ರು, ಇವತ್ತು ಬಂದನಂತ ಇತ್ತಾಗಿ ಬತ್ ಆದರೆ ಸಾವುಕಾರ ಏನಾರು ಹೇಳಿದ್ರೆ ಬತ್ತೀನಿ ಅಮ್ಮ, ಬಂದರೆ ಕರ್ಕ ಬತ್ತೀನಿ ಕಮ್ಮ ಅಂತ ಅಂದ. ಅಯ್ಯೋ ಬಾಸೆ ಒಸಿ ಒಂಥರ ಕಣ್ಬಾರಿ ಆ ಕಡೆಗೆ ಮಾತಾಡೋದು.
ಓ ಕೊಳ್ಳೆಗಾಲ ಸೈಡು ಅತ್ತ ಚೆನ್ನಾಗಿ ಮಾತಾಡ್ತಾರೆ ಕಣ್ಮಿ, ಒಳ್ಳೆ ಭಾಷೆ ಚೆನ್ನಾಗಿರ್ತದೆ ಅದು ಕೇಳೋಕ್ಕೆ.
ಅಯ್ಯೋ ಒಸಿ ಇತ್ತು ಅನ್ಸ್ನಿಲ್ಲ ನನಗಂತುವೆ, ಚೆನ್ನಾಗಿ ಮಾತಾಡ್ತಾರೆ.
ಚೆನ್ನಾಗಿ ಮಾತಾಡ್ತಾರೆ.
ಬಂದಿದ್ರೆ ನೀವು ಸರಿಯಾಗಿರೋದು, ಬರ್ನೇ ಇಲ್ವಲ್ಲ?
ಅಯ್ಯೋ ಏನು ಗೊತ್ತಿಲ್ಲ ಗುರಿಲ್ ಜಾಗ, ಮಾತಾಡ್ಸಾರೋ ಇಲ್ವಂತ ಅಂತಾರ ಅದಂಗೆ ಆಯ್ತು ನನಗೆ. ಯಾಕೋ ಹೊಂಟ್ಕೊಳ್ಳಿವ ನಾನು, ಯಾಕೋ ಬಸ್ ಸ್ಟ್ಯಾಂಡ್ಗೆ ಹೋದ್ಮೇಲೆ ಬೇಡ ಅನಿಸ್ತು.
ಅಯ್ಯೋ ಸಿಕ್ಕಿಲ್ಲ ಆಕೆ. ಓ ಈಗ ತಾನೇ ನಿಮ್ಮ ಸುದ್ದಿನೇ ಮಾತಾಡ್ತಿದೆ ಕಣ್ರಪ್ಪ, ಈಗ ಬಂದ್ರೆ
ಉಂಕಮ್ಮ ಚೆನ್ನಾಗಿದ್ದೀರಿಯಾ? ಓಹೋ ಬರ್ರಪ್ಪ ಬನ್ನಿ.
ಬಾ ತಾಯಮ್ಮ, ಬಾ ನಡಿ ಒಳಕ್ಕೆ ಬೋಯ್ತಾ ಕುತ್ಕೋ. ಅಯ್ಯೋ ಇರ್ಲಿಕ್ಕವ, ಕೆಳಗೆ ಕುತ್ಕೋತೀನ.
ಯಾಕವ್ವ ಬಾ ಬಾ ಕುತ್ಕೋತ ಚೇರ್ದಿಕ. ಓ ಮನೇಲಿ ಚೇರ್ ಇರೋದಕ್ಕೆ ಬಂದ ಕುತ್ಕೊಳಕಲ್ವಾ, ಬಾ ಬಾ.
ಚೆನ್ನಾಗಿದ್ಯವ ಚಿಕ್ಕದೇವಿ? ಭೈರಪ್ಪ ಚೆನ್ನಾಗಿದ್ಯಾ?
ಉಂಕವ್ವ ಹ್ಞೂ ನಾವು ಚೆನ್ನಾಗಿವ, ನೀವು ಹೆಂಗಿದ್ದೀರಾ? ಓ ಚೆನ್ನಾಗಿವಿ ಕಣಪ್ಪ, ಚೆನ್ನಾಗಿವಿ. ಹ್ಞೂ ಓ ಒಳ್ಳೆ ಗಂಡು ಇರ್ತವೆ, ಶಿವ ಪಾರ್ವತಿ ಕಾಣಂಗೆ ಕಾಣ್ತೀರಿ ಕಣವ.
ಅಯ್ಯೋ ಏನು ಮಾಡೋದು, ನಾವು ಶಿವ ಪಾರ್ವತಿನೇ, ಗಣೇಶ ಇಲ್ವಲ್ಲ.
ಅಯ್ಯೋ ಅಯ್ಯೋ ಸುಮ್ಕಿರವ, ದೇವ್ರು ಕಂಡ್ಬಿಟ್ರೆ ಎಷ್ಟೊತ್ತವ, ಸುಮ್ಮನಿರು. ಓಲೆ ಏನಾದ್ರು ಮಾಡ್ಕೊಡ್ಲೆ?
ಅಪ್ಪ ಕುತ್ಕೊಳ್ಳಿ, ಕಾಪಿ ಗಿಪಿ ಕಾಯಿಸ್ತೀನಿ.
ಬೇಡಕಮ್ಮ, ಟೀ ಕಾಪಿ ನಮ್ಗೆ ಅಭ್ಯಾಸ ಇಲ್ಲ.
ನೀನಾರು ಕುಡಿಯವ? ನಾವಂಗೂ ಬೇಡಕಮ್ಮ, ನಾನು ಕುಡಿಯೋಕಿಲ್ಲ. ಏನೋ ಹಿಂಜೆ ಹೊತ್ತು ಒಂದ್ಸತಿ ಕುಡಿತೀನಿ ಅಷ್ಟೇ, ಅದು ಬಿಟ್ರೆ ನಾನು ಕುಡಿಯೋಕಿಲ್ಲ ಜಾಸ್ತಿಯ. ಯಾಕ ಸುಮ್ಮನೆ ಗ್ಯಾಸ್ಟ್ರಿಕ್ ಆಯ್ತದ ಅಂದ್ಬಿಟ್ಟು ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡಿಲ್ಲ ಆಕಿ.
ಒಳ್ಳೇದು ಕಣವ, ಆಳ್ಗಡೆ ಪಾಠ ಆಗ್ಬಿಟ್ಟು ಕುಂತ್ಕೊಳ್ಳಿ ನಿಂತ್ಕೊಳ್ಳಿ, ಟೀ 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 ಅನ್ನಂಗೆ ಆಯ್ತದೆ, ಅದನ್ನ ಕುಡ್ದು ಏನತ್ತಗೆ ಒಳ್ಳೇದು ಸುಮ್ಕಿರಿ. ಇಷ್ಟೊತ್ತು ಗಂಟ್ಲುವೆ ನಿಮ್ಮ ಸುದ್ದಿನೇ ಮಾತಾಡ್ತಿದ್ದ ಕಣವ, ಚೆನ್ನಾಗಿ ಮಾತಾಡ್ಸಿದ್ರು ಬಾವ್ಸಿದ್ರು ಅನ್ಕೊಂಡು ಹೇಳ್ತಾ ಕುಂತಿತ್ತು ಅಮ್ಮ.
ಅಯ್ಯೋ ನಮ್ದೇನಮ್ಮ, ನಮ್ದು ಇಂಥ ದೊಡ್ಡ ಮನೆ ಅಲ್ಲಕಪ್ಪ, ಸಣ್ಣ ಮನೆ, ಬಡವ್ರು ನಾವು.
ಅಯ್ಯೋ ಸುಮ್ಕಿರವ, ಯಾವ ಬರ್ತಾನ ಸಿರಿತಾನ ಏನು ಎಲ್ಲ ಓದ್ಕೊಂಡು ಹೋದಾರ ಹೋಗಾಗ. ಏ ಸುಮ್ಮನಿರು, ಏನೋ ದೇವರು ಒಳ್ಳೇದು ಮಾಡ್ಲಿ ಕಣವ. ನಿಜವಾಗ್ಲೂ ನಿಮ್ಮಿಬ್ರು ಗಂಡ ಇರ್ತಿಯಿಂದ ಇವತ್ತು ನನ್ನ ಮಗಳು ಬಾಳು ಉಳ್ಕೊಳದೆ, ನನ್ನ ಮಗಳು ಬಾಳು ನಿಜವಾಗ್ಲೂ ಹಾಳಾಗಿ ಹೋಗೋದು ಕಣವ. ನಿಮಗೆ ಸಿಗೋ ಬದಲಿಗೆ ಬೇರೆ ಸಿಕ್ಕಿದ್ರೆ ಕೊಡೋರೋ ಇಲ್ವೋ ಮಗಿನ, ನಿಜವಾಗ್ಲೂ ಅದೇನಾಗೋದೋ ಏನೋ.
ನಿಜವಾಗ್ಲೂ ನನಗೆ ಅಪ್ಪ ನೀವೇನಾರು ಅನ್ಕೊಳ್ಳಿ, ಏನಾಗ್ಬೇಕಾದ್ರೂ ಆ ಮಾದಪ್ಪನ ಅನುಗ್ರಹ ಇಲ್ದಾನೆ ಯಾವುದೂ ಹಾಕಿಲ್ಲಕಪ್ಪ. ಈಗ ನೋಡಿ ಆ ಮಗ ಆ ಲಾರಿ ಮೇಲೆ ಕತ್ತಿರೋದ್ರಿಂದ ಅಲ್ವಾ ನಮಗೆ ಸಿಕ್ಕಿದ್ದು, ನಮ್ಗೆ ಸಿಕ್ಕಿದ್ಕೆ ಅಲ್ವಪ್ಪ ನಾವೀಗ ನಿಮ್ ನೋಡಕ್ ಬಂದಿರೋದು. ಹಂಗ ಏನಾಗ್ಬೇಕಾದ್ರೂ ಆ ದೇವ್ರ ನಿಶ್ಚಯ ಇರ್ತದಲ್ವಪ್ಪ. ನಿಜ ಕಣವ ನಿಜ. ಹೆಂಗೋಕಪ್ಪ ಅಮ್ಮ, ನಮ್ಗಂತವ ನಿಮ್ಮ ಪರಿಚಯ ಆಗಿದ್ದು ಭಾಳ ಖುಷಿ ಆಯಿತು. ನಮಗೂ ಏವಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ, ಭಾಳ ಬೇಜಾರಾಗೋಗಿತ್ತು. ಅಯ್ಯೋ ಏನ ನಮ್ಮ ಜೀವನ, ಅಲ್ಲಿ ಕೆಲಸ ಮಾಡಬೇಕು, ಉಣ್ಬೇಕು, ತಿನ್ಬೇಕು, ಬರೀ ಇಷ್ಟೇ ಆಗೋಯ್ತಲ್ಲ, ಸಂಬಂಧಗಳೇ ಇಲ್ವಲ್ಲ ನಮ್ಗೆ ಅನ್ಕೊಂಡು ನಮ್ಮ ನಾನು ನಮ್ಮ ಹೊಟ್ಟೆಯವರು ಯಾವಾಗಲೂ ಮಾತಾಡ್ಕೊತಿದ್ವಿ. ಈಗ ಒಂಥರ ಮನ್ಸ ಸಮಾಧಾನ ಆಯಿತು ನಮಗೂ ನಂಟರು ಅವರ ಅಂತ ಭಾಳ ಖುಷಿ ಆಯ್ತು ಕವ. ಅಯ್ಯೋ ಆಯ್ತು ಸುಮ್ಮನಿರವ, ನಮಗೂ ಹೊಸ ನಂಟರು ಸಿಕ್ತಂಗಾಯ್ತು, ಸುಮ್ಕಿರಿ ಆಯ್ತು.
ಅಯ್ಯೋ ನೀವು ಬಂದ್ಮೇಲೆ ಬರೀ ನಿಮ್ಮ ಸುದ್ದಿನೇ ಕಮ್ಮ, ಹಂಗ ಹಿಂಗ ಅನ್ಕೊಂಡು ಈ ಒಸಿಯಲ್ಲ.
ಆ ಪಾಟಿ ಮಾತಾಡಿದ್ಲು ನನ್ನ ಹೆಂಡ್ತಿ ಮಕ್ಕಳ. ಆ ನಗ ನೋಡಿ ಅದು ಎಷ್ಟು ದಿವಸ ಆಗಿತ್ತು ಕಮ್ಮ. ನನಗಂತೂ ಆ ನಗ ನೋಡಿ, ಆ ಖುಷಿ ನೋಡಿ ಭಾಳ ಖುಷಿ ಆಯಿತು. ಅಯ್ಯೋ ಸುಮ್ಮನಿರಪ್ಪ, ನೋಡಪ್ಪ ನೋಡ್ತಾಯಮ್ಮ, ನಿನ್ನ ಹೆಸ್ರೇನವ?
ಚಿಕ್ಕದೇವಿಕಪ್ಪ.
ನೋಡ್ ಚಿಕ್ಕದೇವಿ, ನಮ್ಮನ್ನ ನಿನ್ನ ಸ್ವಂತ ಹೂವಪ್ಪ ಅನ್ಕೋ. ನೀನು ಯಾವಾಗ ಬರಬೇಕು ಬಾ, ಆಯಿತಾ? ಅಚ್ಚುಕಟ್ಟಾಗಿ ನೀವು ನನ್ನ ಮನೆ ಮಗಳನ್ನಂಗೆ ಅನ್ಕೊಂಡು ನೀನು ಬೋವ, ನೀನು ಏನು ರಕ್ತ ಸಮಾಧಾನ ಆಗಬೇಕಾಗಿಲ್ಲ, ಬಾ ನೀನು, ತಲೆಗೆಡ್ಸ್ಕೊಬೇಡ. ನಿಮ್ಮ ಮನೆಗೆ ನಮ್ಮ ಕರೀರಿ, ನಮ್ಮ ಮನೆಗೆ ನೀವು ಬನ್ನಿ, ಆಯಿತಾ? ನೀನು ಯಾರೂ ಇಲ್ಲ ನನಗೆ ಅಂತ ಬೇಜಾರು ಮಾಡ್ಕೊಳ್ಳೋಂಥದ್ದೇ ಇಲ್ಲ, ನಾವಿವಿ, ಆಯ್ತವ?
ಹ್ಞೂ ಆಯಿತು ಕಪ್ಪ, ಇಷ್ಟು ಹೇಳಿದ್ರಲ್ಲ ನಂಗೆ ಭಾಳ ಸಂತೋಷ ಆಯಿತು ಕಪ್ಪ.
ನಿಮಗೆ ಮಗ ಸೊಸೆ ಅವ್ರೇನ್ರಿ ಅಲ್ವವ? ಇಲ್ಲಿ ಕಾಣ್ತಾನೆ ಇಲ್ವಲ್ಲ, ಎಲ್ಲೋದ್ರು?
ಅವರು ಅಪ್ಪ ಊರಿಗೆ ಹೋಗಾರೆ, ಅವ್ರು ಊರ ಊರಿಗೆ ಹೋಗ್ಬಿಟ್ಟು ಬರ್ತೀವಿ ಅನ್ಕೊ ಹೋಗೋರೆ. ಇರಿ, ಏನಾರು ಮಾಡೋಕ್ಕಾಯ್ತದೆ. ಅಯ್ಯೋ ಇಲ್ಲಕ್ಕವ, ಇನ್ನೊಂದ್ಸತಿ ಬರ್ತೀವ, ನಮ್ಗೆ ನೋಡ್ಬೇಕು, ಕರ್ಕೊ ಹೋಗು ಕರ್ಕೊ ಹೋಗು ಅನ್ಕೊಂಡು ಒಂದ್ಸತಿ ನೋಡ್ಕೊಬಿಟ್ರ ಸರಿ ಆಯ್ತು. ಈ ಪೇಟಿ ನಮಗೆ ಬೇಕಾದ್ರೆ ಬರ್ತಾ ಇರ್ತೀವಿ ಹಾಕಿ ಆಗಾಗ. ಆ, ನೀವು ಬನ್ನಿ ನಮ್ಮ ಮನೆಗ. ಏನು ಮಾಡ್ನೇಲೆ ಹೆಚ್ಚಕಟ್ಲೆ, ನನಗೆ ಭಾಳ ಬೇಜಾರಾಯ್ತು, ಏನಾದರೂ ಮಾಡ್ಬೋದಾಗಿತ್ತು ಬಾಡಿಗೆ ತಂದು. ಅಯ್ಯೋ ಅಲ್ಲ ಕಣವ, ಈಗ ಬಂದು ಅಲ್ಲೇ ಹೋಯ್ತೀನಿ ಅಂತೀರಲ್ಲ, ಊಟ ಮಾಡ್ಕೊಂಡು ಹೋಗಿರಿ ಸುಮ್ಕಿರಿ. ಆ, ಇಲ್ಲ ಕಮ್ಮ, ನಾನು ಅಗ್ರಸಿದ್ದಿ, ಅನ್ನ ಇತ್ತು, ಅದನ್ನ ಅಗ್ರಸ್ತಾನ ಮಾಡಿದ್ನಿ. ಆ, ಊಟ ಮಾಡ್ಕೊಂಡು ಬಂದಕ್ಕವ. ಇವರು ಲಾರಿಗೆ ಹೋಯ್ತವ್ರ, ಹಂಗೆ ಜೊತೆಲಿ ನಾನು ನೋಡ್ದಂಗೆ ಆಯ್ತದ, ಕರ್ಕೊಂಡು ಹೋಗು ಅಂತಂದು. ಈಗ ಹೋಗ್ಬೇಕು ಕವ, ಅವರು ಸಾವುಕಾರಿ ಬೈತಾರ, ಸರಿ ಸಮಕ್ಕೆ ಹೋಗ್ಲಿಲ್ಲ ಅಂದ್ರ.
ಅಯ್ಯೋ ಚಿಕ್ಕದೇವಿ, ಇರು ನೀನು, ಇರವ ನೀನು. ಬೇಕಾರೆ ನಿನ್ನ ಗಂಡ ಓಡ್ ಬರಲಿ, ನೀನು ಇರು ಒಂದು ಎರಡು ದಿವಸ.
ಇಲ್ಲಕಪ್ಪ, ಇನ್ನೊಂದ್ಸತಿ ಬರ್ತೀವಿ ಸುಮ್ಮನಿರಿ. ಮತ್ತ ನಮ್ಮ ಮನೆಗೆ ಗೊತ್ತಿಲ್ಲ, ಒಂದು ಮದ್ವಾದ ಹೋಗ್ಬೇಕು. ಅವರು ಭಾಳ ವಿಶ್ವಾಸದಿಂದ ಅವ್ರ, ಈಗ ಕರ್ದವ್ರ, ನಾವು ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ತಿಳ್ಕೊತಾರ. ಇನ್ನೊಂದ್ಸತಿ ಬರ್ತೀವಿ ಸುಮ್ಮನಿರಪ್ಪ, ಈಗ ಗೊತ್ತಾಯ್ತಲ್ಲ, ಇನ್ನು ಬರ್ತಾ ಇರ್ತೀವಿ. ಹ್ಮ್, ಸರಿ ಕಣವ, ಆಯಿತು, ಇರು, ಅಷ್ಟು ಕುಂಕುಮ ತತ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.